ನಾವು ಜನ ಅವ್ರಂಗೆ ಮಿನಿಸ್ಟರ್ ಹೆಂಗೋ ಮಿನಿಸ್ಟರ್ ಆಯ್ಕೆ ಮಾಡಿದ್ರೆ ನಾವೇ ಸುಪ್ರೀಂ ಸರ್. ಜನಕ್ಕೂ ಹೇಳ್ಬೇಕಲ್ಲ.
ಈಗ ಅಲ್ಲಿಂದಲೇ ಬಂದೆ.
ಹಾ.
ಎಷ್ಟು ಗಂಟೆ ಬರ್ಬೋದು ಸರ್ ಅವರು?
ಮೀಟಿಂಗ್ ತಗೊಂಡಿದ್ದಾರೆ.
ಹಾ, ಓಕೆ.
ಮೀಟಿಂಗ್ ನಲ್ಲಿದ್ದಾರೆ.
ಎಲ್ಲಿ ಸರ್, ಯಾವ ಜಾಗದಲ್ಲಿ?
Medical college.
Medical ಕಾಲೇಜಾ?
S P madam, S P ಅವರು, ಡಿ ಸಿ ಅವರು, ಕಮಿಷನರ್ ಎಲ್ಲ ಅಲ್ಲೇ ಇದ್ದಾರೆ. ಈಗ ನಾನು ಅಲ್ಲಿಂದನೇ ಈಗ ಮೀಟಿಂಗ್
ನಿಮ್ ಇಂಟೆಲಿಜೆನ್ಸಿ ಕೇಳಿ ಸರ್, ಅಟ್ಲೀಸ್ಟ್ ಎಷ್ಟೊತ್ತಿಗೆ ಮುಗಿಬೋದು ಏನಾದ್ರು ಮಾಹಿತಿ ಇರುತ್ತಲ್ಲ.
ಸರ್ ಸರ್ ಅದು ನಂಗೆ ಹೇಳಕ್ಕಾಗಲ್ಲ.
ಈಗ ಜನನು ಕಾಯ್ಬೇಕಲ್ವಾ ಸರ್, ನಮ್ಗೂ ಪೇಷನ್ಸ್ ಅಲ್ವಾ? ಈಗ ಶನಿವಾರ ಬರ್ತೀವಿ ಅಂತ ಹೇಳೋಗಿದ್ದೀವಿ.
ಈಗ ಹಿಂಗೆ ಚರ್ಚೆ ಸ್ಟಾರ್ಟ್ ಆದ್ರೆ ಇಷ್ಟೊತ್ತಿಗೆ ಮುಗಿತೈತೆ ಅಂತ ಹೇಳಕ್ಕಾಗಲ್ಲ, ಮುಗಿದ್ಮೇಲೆ ಬರ್ತಾರೆ.
ಆಯ್ತು ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಆಗ್ಲಿ, ಅವ್ರ ಚರ್ಚೆ ಮುಗಿದಾಗ ನಾವ್ ಇಲ್ಲಿ ಕುಂತಿರ್ತೀವಿ, ನಾವು ಹೋಗಕ್ ತಯಾರಿಲ್ಲ.
ಸರ್, ಇವಾಗ
ಇಲ್ಲ ವಿಷ ಕುಡಿಯಕ್ ರೆಡಿ ಇದೀವಿ. ಇನ್ಯಾದಕ್ ಬದುಕ್ಬೇಕ್ರಿ ನಾವು? ಎಂಟ್ರ ಮಕ್ಳು ಉಗಾದಿ ಹಬ್ಬದಾಗ ಕಿವಿಗೆ ಮುಖ್ಯ ವಾಲೆಲ್ಲ ಎಲ್ಲ ಹಣ ಹಾಕಿ ಬಂಡವಾಳ ಹಾಕಿದ್ದೀನಿ ನಾನು. ನನ್ನ ಹೆಂಡತಿ ಮಕ್ಕಳುಗಳ್ತಾಳೆ, ವಾಲಿಲ್ಲ ಉಗಾದಿ ಹಬ್ಬದಾಗೆ ಹೆಂಗ್ ಈ ನೆಂಟ್ರ ಮನ್ಗೆ ಹೋಗಿ ವಾಲೆ ಹಾಕೊಂಡು ವಾಲೆಲ್ಲ ತಗೊಂಡು ಹಣ ಹಾಕಿದೀವಿ. ಅದಕ್ಕೆ ಇವ್ರಿಗೆ ಜವಾಬ್ದಾರಿ ಬೇಡವೆ ಅಧಿಕಾರಿಗಳಿಗೆ? ನಾವೇನ್ ಕೇಳಿದ್ವಿ ಇವ್ರಿಗೆ? ನಾವೇನ್ ಕೇಳಿದ್ವಿ ಇವ್ರಿಗೆ ಮೀನು ಇದನ್ನ ಕೊಡಿ ಅಂತ?
ಸಮಸ್ಯೆ ಇವ್ರ ಸಮಸ್ಯೆ ಏನು, ಕಾರ್ಯಾದೇಶ ಕೊಟ್ಟಿದ್ದಾರೆ, ನೀವು ಮಾಡ್ಕೊಳ್ಳಿ ಅಂತ. ಇವ್ರು ಅಪ್ಲಿಕೇಶನ್ ಹಾಕಿದ್ದಾರೆ.
ಏ, ಅಲ್ಲಿ ಕಾ- ಪ್ರಜು.
ಒಂದ್ ನಿಮಿಷ ಒಂದ್ ನಿಮಿಷ ತಡಿ, ಸುಮ್ಮನೆ ಆರಾಮಾಗಿರಿ, ಕೂಲಾಗಿರಿ. ಇವ್ರೊಬ್ರೇ ಅಲ್ಲ, ಇನ್ನೂ ಕೆಲವರು ಒಂದ್ ನಾಲ್ಕೈದು ಮೂವತ್ತು ಜನ ಕೊಟ್ಟಿದ್ದಾರೆ.
ಮೂವತ್ತು ಜನ
ಮೂವತ್ತು ಜನದಲ್ಲಿ ಯಾರು ಸರಿಯಾಗಿ ಮಾಡಿದಾರೋ ಅವರಿಗೆ ಹಣವನ್ನ ರಿಲೀಸ್ ಮಾಡಿ. ಯಾರು ಭ್ರಷ್ಟಾಚಾರ ಮಾಡಿದಾರೋ ಅಥವಾ ಸರಿಯಾಗಿ ಲೀಗಲ್ ಆಗಿ ಇಲ್ಲಿಗಲ್ ಆಗಿ ಮಾಡಿದಾರೋ ನಾವು ಏನೋ ಅವ್ರಿಗೆ ಅವ್ರು ಸಪೋರ್ಟ್ ಮಾಡ್ತಾ ಇಲ್ಲ.
ಕಳಪೆ ಕಾಮಗಾರಿ.
ಯಾರು ಲೀಗಲ್ ಆಗಿ ಮಾಡಿ ಸರಿಯಾಗಿ ವ್ಯವಸ್ಥೆಯನ್ನ ಕಟ್ಟಿದಾರೋ, ಆಮೇಲೆ ಈ ಕಾರ್ಯಾದೇಶವನ್ನ ಕೊಟ್ಟಿರೋರು ಇಲಾಖೆಯವರೇ. ಇವ್ರ ಇಲಾಖೆಯವರು ನೀವು ಮಾಡ್ಕೊಳ್ಳಿ, ಮಾಡ್ಕೊಂಡ್ಬಿಟ್ಟು ಮುಂದುವರ್ಸಿ, ನಾವು ಹಣ ರಿಲೀಸ್ ಮಾಡ್ತೀವಿ ಅಂತ ಅಂದ್ಮೇಲೆ ಇವ್ರು ಮಾಡಿದ್ದಾರೆ, ಲಕ್ಷಾನ್ಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇಲ್ಲ ಅಂದ್ರೆ ಇವ್ರು ಮಾಡ್ಕೊಳಕ್ಕೆ ಹೋಗ್ತಾ ಇಲ್ಲ. ಇದು ಪ್ರಾಬ್ಲಮ್ ಇರೋದು. ಈಗ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಮೂರ್ ಮೂರ್ ವರ್ಷ ಅಲಿತಾ ಇದಾರೆ ಇವರು. ಈಗ ಯಾರು ಸರಿಯಾಗಿ ಮಾಡಿದಾರೋ ಅವ್ರಿಗೆ ರಿಲೀಸ್ ಮಾಡ್ಬೇಕು, ಯಾರು ಸರಿಯಾಗಿ ಮಾಡಿಲ್ವೋ ಅವರಿಗೆ ನಿಲ್ಸಿದ್ರು ನಮ್ಮ ಭಿನ್ನಾಭಿಪ್ರಾಯ ಏನು ಇಲ್ಲ.
ರಿಕವರಿಗೆ ಬರಿ. ರಿಕವರಿಗೆ ಬರೀತಾರೆ.
ಮಾಡಿದಾರ ಅದನ್ನ ಮಾಡ್ಲಿ, ಅವರಿಗೆ ಸರಿಯಾಗಿ ಮಾಡಿರೋರಿಗೆ. ಈಗ ಅದೊಂದು ಪತ್ರ, ನಾವು ಒಂದು ಪತ್ರ ಕೊಡ್ತಾ ಇದ್ವಿ ಇದ್ರ ಬಗ್ಗೆ. ನಾನು ಮೊನ್ನೆನೂ ಕೊಡ್ತಾ ಇದ್ವಿ, ಇವತ್ತು ಕೊಟ್ಟಿದ್ವಿ ರೈತರಿಗೆ. ಈಗ ಅದನ್ನು ಒಂದು ದೊಡ್ಡ ಇಶ್ಯೂ ಆಗೋಗ್ಬಿಟ್ಟಿದೆ ಇವಾಗ. ಈಗ ಈ ತಿಂಗಳು ಬಿಟ್ರೆ ಇನ್ನು ಹದಿನೈದು ದಿನ ಬಿಟ್ರೆ ನೀವೇ ಹೇಳಿ, ಮುಂದಿನ ವರ್ಷಕ್ಕೆ ಹೋಗುತ್ತಾ ಇಲ್ವರ? ಹಾ ಹೇಳಿ ಸರ್, ಮುಂದಿನ ವರ್ಷಕ್ಕೆ ಹೋಗುತ್ತಾನೆ ಇದು? ಹ್ಮ್. ನೋಡಿ ಈಗ ನೋಡಿ ಕಾರ್ಯಾದೇಶವನ್ನ ಕೊಟ್ಟಿದ್ದಾರೆ ಇಪ್ಪತ್ಮೂರು.
ಮೇಡಮ್ ಇದ್ರೆ ಚರ್ಚೆ ಮಾಡ್ಬೋದು.
ಎಲ್ಲ ಚರ್ಚೆ ಮಾಡ್ಬೋದು. ಸರಿ ಸರಿ. ಹಾ.
ನಾನು ಹೇಳೋದೇನಂದ್ರೆ ಅವರೇ ಫೈನಲ್ ಅಪ್ರೂವ್ ಮಾಡ್ತಾರೆ.
ಸರಿ, ಬರಲ್ಲ ಅಂತ ನೀವ್ ಹೇಳ್ತಾ
ಡೈರೆಕ್ಟ್ ಆಗಿ ನೇರವಾಗಿ ಡಿಪಾರ್ಟ್ಮೆಂಟ್ ಸೋಷಿಯಲ್ ವೆಲ್ಫೇರ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಡೈರೆಕ್ಟ್ ಆಗಿ ಮೇಡಮ್
ಬರುತ್ತೆ. ಸರಿ.
ಇರೋ ವಿಚಾರ ಇದು ನೀವು ಮನವಿ ಕೊಟ್ಟರೆ ನಾನು ಮೇಡಮ್ಗೆ ಪ್ರಾಂಪ್ಟ್ ಆಗಿ ನಾನು ತಲುಪಿಸ್ತೀನಿ.
ನೀವು ತಲುಪಿಸುವಂತ ಕೆಲಸ ಮಾಡ್ತೀವಿ ಸ್ವಾಮಿ, ನಮಗೆ ಎರಡು ಮಾತಿಲ್ಲ. ಮೊನ್ನೆ ಕೊಟ್ಟ ಪೇಪರ್ ತಲುಪಿಸಿದಂತ ನಮಗೆ ಗೊತ್ತು. ತಲುಪಿಸಿದ ಪ್ರಯೋಜನ ಏನಾಯ್ತು ಸರ್? ತಲುಪಿಸಿ.
ಎಲ್ಲ ನಾನು madam
Action is the most.
ಶನಿವಾರ ಶನಿವಾರದ ದಿನ ನಾವು ಬರ್ತೀವಿ ಅಂತ ಹೇಳಿ ಆ ಅರ್ಜಿ ಮೇಲೆ ಡಿಸಿಷನ್ ಮಾಡಿದ್ವಿ ನಾವು.
Madam ನಾನು ಹಂಗಲ್ಲ, ಮೇಡಮ್ ತೀರ್ಮಾನ ತಗೊಳ್ಳೋದು ನಾವು ತಗೊಳಕ್ ಬರಲ್ಲ, ನಮ್ಗೆ ಅಧಿಕಾರ.
ಸರ್. ಈಗ ಅವರು ಈಗ ನಾವು ನೀಟಾಗಿ ಅವ್ರು ಕೇಳ್ತಾ ಇದಾರೆ, ಹಿಂದೆಗಡೆ ಅವರು ತಹಸೀಲ್ದಾರ್ ಕೇಳ್ತಿದ್ದಾರೆ, ಅವ್ರು ಎಷ್ಟು ಗಂಟೆಗೆ ಬರ್ತಾರೆ ನೋಡೋಣ, ನಮ್ಗೆ ವೆಯ್ಟ್ ಮಾಡಕ್ಕಾದ್ರೆ ವೆಯ್ಟ್ ಮಾಡಿ ಅವ್ರನ್ನ ಭೇಟಿ ಮಾಡಿ ಮಾತುಕತೆ ಮಾಡೋಣ. ಈಗ ಇವ್ರು ಬಂದಿದ್ದಾರೆ, ಇವ್ರಿಗೊಂದು ಕೊಡೋಣ, ಮತ್ತೆ ಕುತ್ಕೊಳ್ಳೋಣ, ಕುತ್ಕೊಂಡು ನಾವು ವೆಯ್ಟ್ ಮಾಡೋಣ, ಅದು ಮುಂದುವರ್ಸೋಣ. ನಾವು ಈಗ ನೀವ್ ಹೇಳ್ದಾಗೆ ಮುಂದಿನ ಹಂತಕ್ಕೆ ಹೋಗೋದು ಬೇಡ. ನಾವ್ ಏನ್ ಸರ್ಕಾರದಿಂದ ಏನಾಗ್ಬೇಕು ನಿಮ್ ಕೆಲಸ ಅದ್ ಮಾಡೋಣ, ಅದನ್ನ ವೆಯ್ಟ್ ಮಾಡೋಣ. ಈಗ ಎರಡನೇ ವಿಷಯ ಹೇಳಿ ಸರ್.
ಈಗ ಸರ್, ತುಮಕೂರು ಜಿಲ್ಲೆನಲ್ಲಿ ಈಗ ಆಲ್ರೆಡಿ ಗಣಿಗಾರಿಕೆ ನಡೆದಿದೆ, ಅದರಲ್ಲಿ ಅಕ್ರಮ ನಡೆದಿದೆ. ಮತ್ತೆ ಈಗ ತುಮಕೂರು ಜಿಲ್ಲೆನಲ್ಲಿ ಅಕ್ರಮ ಗಣಿಗಾರಿಕೆ, ಸಕ್ರಮ ಗಣಿಗಾರಿಕೆ ಆಗಿ ಈಗ ಆಲ್ರೆಡಿ ಇಡೀ ಜಿಲ್ಲೆಯ ಪರಿಸರ ನಾಶ ಆಗಿದೆ ಪೂರ್ಣ ಪ್ರಮಾಣದಲ್ಲಿ. ಬಹುತೇಕ ನಾವು ತುಮಕೂರು ಜಿಲ್ಲೆ ಜನ ಇಲ್ಲೇ ವಾಸ ಮಾಡೋಕ್ಕಾಗಲ್ಲ. ತುಮಕೂರು ಜಿಲ್ಲಾಡಳಿತ ಮಂಗಳೂರು ಲೋಕಕ್ಕೆ ಏನಾದ್ರು ನಮಗೆ ಕರ್ಕೊಂಡು ಹೋಗೋದಾದ್ರೆ ನಾವಂತೂ ಹೋಗಕ್ ತಯಾರಿಲ್ಲ. ಯಾಕಂದ್ರೆ ಗಣಿಗಾರಿಕೆ ಪರಿಸರ ಹಾಳಾದ್ಮೇಲೆ ನಾವಿಲ್ಲಿ ಬದುಕಂತ ವಾತಾವರಣನೇ ಇಲ್ಲ. ಈಗ ಆಲ್ರೆಡಿ ಅರಣ್ಯ ಇಲಾಖೆಯವರು ವನ್ಯಜೀವಿ ದಾಣ ಬುಕ್ಕಾಪಟ್ಟಣ ಜಿಂಕಾರಣ್ಯದಲ್ಲೂ ಗಣಿಗಾರಿಕೆ ಮಾಡೋದಕ್ಕೆ ಅವರು ವರದಿ ಕೊಟ್ಟವ್ರೆ. ಚಿಕ್ಕನಾಯಕನಹಳ್ಳಿಯಲ್ಲಿ ಗಣಿಗಾರಿಕೆ ವರದಿ ಗಣಿಗಾರಿಕೆ ಮಾಡಕ್ ವರದಿ ಕೊಟ್ಟವ್ರೆ. ಗುಬ್ಬಿಲೂ ಗಣಿಗಾರಿಕೆ ಮಾಡಕ್ ವರದಿ ಕೊಟ್ಟವ್ರೆ.
ಚಿನ್ನನಲ್ಲಿ
ಹಾ, ಚಿನ್ನಹಳ್ಳಿ. ಈಗ ಒಟ್ಟಾರೆ ಇಷ್ಟು ದಿನ ತನಕ ಆಗಿರೋ ಗಣಿಗಾರಿಕೆ ಹಾನಿನೇ ಆರ್ ಅಂಡ್ ಆರೇ ಕಂಪ್ಲೀಟ್ ಮಾಡಿಲ್ಲ, ರೆಕ್ಲಮೇಷನ್ ಅಂಡ್ ರಿಫಾರ್ಮೇಶನ್ ಕಂಪ್ಲೀಟ್ ಆಗಿಲ್ಲ. ಆಲ್ರೆಡಿ ಮತ್ತಲ್ಲೇ ಗಣಿಗಾರಿಕೆ ಮಾಡಕ್ ಅವಕಾಶ ಕೊಡ್ತಾರೆ. ಜಿಲ್ಲಾಡಳಿತಕ್ಕೆ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಕೊಡೋದಕ್ಕೆ ಯಾವುದೇ ರೀತಿಯ ರೈಟ್ಸ್ ಇಲ್ಲ. ಜನ ಒಪ್ಪಿದ್ರೆ ಮಾತ್ರ ಗಣಿಗಾರಿಕೆ ಮಾಡಕ್ ಅವಕಾಶ ಕೊಡ್ಬೇಕು. ಇಲ್ಲಿ ಕುತ್ಕೊಂಡು ಅಧಿಕಾರಿಗಳು ಅವರು ಎ ಸಿ ರೂಮಲ್ಲಿ ಕುತ್ಕೊಂಡು ವರದಿ ಕೊಟ್ಟ ತಕ್ಷಣ ಇಲ್ಲಿ ಗಣಿಗಾರಿಕೆ ಮಾಡ್ತೀವಿ ಅನ್ನೋದಕ್ಕೆ ಅವ್ರಿಗೆ ಹಕ್ಕಿಲ್ಲ. ನಾವು ಕೂಡ ಸಂಬಳ ದುಡ್ಡಲ್ಲಿ ಕೆಲಸ ಮಾಡೋದಷ್ಟೇ ಅಧಿಕಾರಿಗಳು. ಜನಕ್ಕೆ ಬೇಡವಾದಂತ ವರದಿಗಳನ್ನ ಕೊಡೋದಕ್ಕೆ ಅವ್ರಿಗೆ ರೈಟ್ಸ್ ಇಲ್ಲ. ಯಾಕೆಂದ್ರೆ ಇಲ್ಲಿಯ ಗಾಳಿ, ಪರಿಸರ, ಬೆಟ್ಟ ಗುಡ್ಡಗಳನ್ನ ಕಾಯ್ತಾ ಇರೋರು ನಾವು. ನಾವು ಇದು ಹಕ್ಕುದಾರರು. ಫಸ್ಟ್ ಜನರನ್ನ ಕೇಳ್ಬಿಟ್ಟು ವರದಿ ಕೊಡ್ಬೇಕು. ಕುತ್ಕೊಂಡು ಆಫೀಸಲ್ಲಿ ಕುತ್ಕೊಂಡು ಸುಳ್ಳು ಸುಳ್ಳು ವರದಿ ಕೊಟ್ಟು ಜಿಂಕಾರಣ್ಯ ಅಂತ ಘೋಷಣೆ ಆಗೈತಿ, ವನ್ಯಜೀವಿ ಧಾಮ ಅಂತ. ಚಿಕ್ಕನಾಯಕನಹಳ್ಳಿಲಿ ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ ನಿಂತಿರೋ ಗಣಿಗಾರಿಕೆ ಇವತ್ತು ಅದು ಉಸಿರಾಡಕ್ ಜಾಗ ಇಲ್ಲ. ಅಂತ ಜಾಗಗಳಿಗೆಲ್ಲ ಇನ್ನೂ ಅವರು ಮರ ಗಿಡನ ಬೆಳೆಸಿಲ್ಲ. ಹದಿನೈದು ವರ್ಷ ಆದ್ರೂ ಒಂದು ಹುಲ್ ಕಡ್ಡಿ ಬಿಟ್ಟಿಲ್ಲ, ಅದು ಹುಟ್ಟಿಲ್ಲ. ಅಂತ ಜಾಗಗಳಿಗೆ ಮತ್ತಲ್ಲೇ ಗಣಿಗಾರಿಕೆ ಮಾಡ್ರಿ ಅಂತ ಅವಕಾಶ ಕೊಡ್ತೀವಿ ಅಂತಂದ್ರೆ ನಾಚಿಕೆ ಅಲ್ಲ. ಎಷ್ಟು ಬೇಜವಾಬ್ದಾರಿತನ ಮತ್ತು ಎಷ್ಟು ದುರಹಂಕಾರ ಈ ಜಿಲ್ಲೆಯ ಅಧಿಕಾರಿಗಳಿಗೆ. ಸುಳ್ಳು ವರದಿ ಯಾಕೆ ಕೊಡ್ಬೇಕು? ಸುಳ್ಳು ವರದಿಯನ್ನು ಯಾಕೆ ಕೊಡ್ಬೇಕು ಇವರು? ಇವ್ರು ಯಾರು ಸುಳ್ಳು ವರದಿ ಕೊಡಕ್ಕೆ? ಅರಣ್ಯ ಇಲಾಖೆಯವರು ಅರಣ್ಯ ಪ್ರದೇಶದಾಗ ಗಣಿಗಾರಿಕೆ ಮಾಡಿ ಅಂತಂದ್ರೆ ಹಾಳಾಗೋಗಿರೋ ಅರಣ್ಯನೇ ಇನ್ನೂ ಬೆಳೆದಿಲ್ಲ, ಹೆಂಗ್ ಕೊಡ್ತಾರೆ ಇವರು ಗಣಿಗಾರಿಕೆಗೆ ಅವಕಾಶನ? ವರದಿ ಹೆಂಗ್ ಕೊಡ್ತಾರೆ? ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರ್ದಂಗೆ ಹೆಂಗ್ ಹೋಗುತ್ತೆ ಈ ವರದಿ?
ಏನಾಗ್ತಾ ಐತೆ ಹಂಗಾರೆ ಜಿಲ್ಲಾಡಳಿತ? ಗಣಿಗಾರಿಕೆ ಮಾಡಿ ನೀವೆಲ್ಲ ಗಣಿಗಾರಿಕೆ ಮಾಡಿ ದೇಶ ಕೊಳ್ಳೆ ಹೊಡೆದ್ರೆ ನಾವೆಲ್ಲಿ ಬದುಕೋಣ? ಮಂಗಳಲೋಕಕ್ಕೆ ಹೋಗೋಣ?
ಸ್ವಲ್ಪ ಹಿಂದೆ.
ಜಿಲ್ಲಾಡಳಿತ, ತುಮಕೂರು ಜಿಲ್ಲಾಡಳಿತ ನಮ್ಮ ಮಂಗಳ ಲೋಕದಾಗ ಏನಾರು ವಾತಾವರಣ ಸೃಷ್ಟಿ ಮಾಡೈತಾ?
ಮೊಬೈಲ್ ಕೆಳಗಿಳೀರಿ ಸ್ವಲ್ಪ.
ತುಮಕೂರು ಜಿಲ್ಲೆ ಜನ ಹೋಗ್ರಪ್ಪ ನೀವು ಮಂಗಳ ಲೋಕದಾಗ ವಾಸ ಮಾಡಿ ಅಂತ, ನೀವೆಲ್ಲಿರ್ತೀರಾ? ಇಡೀ ಜಿಲ್ಲೆನಲ್ಲಿ ಗಣಿಗಾರಿಕೆಯಾಗಿ ನಾಶ ಆದ್ರೆ ನೀವು ತುಮಕೂರು ಜಿಲ್ಲೆ ಒಳಗೆ ಕೆಲಸ ಮಾಡೋ ಅಧಿಕಾರಿಗಳು ಎಲ್ಲಿ ವಾಸ ಮಾಡ್ತೀರಾ?
ಇದು ಬಂಜರು ಭೂಮಿ ಅಲ್ಲ.
ವಾತಾವರಣನೇ ಸರ್ವನಾಶ ಆದ್ಮೇಲೆ ಎಲ್ಲಿ ವಾಸ ಮಾಡ್ತೀರಾ? ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಎಲ್ಲಿ ಹೋಗ್ತಾರೆ? ಎಂ ಎಲ್ ಎಗಳು ಎಲ್ಲಿ ವಾಸ ಮಾಡ್ತಾರೆ? ಅವ್ರೇನ್ ಬೇರೆ ಫಾರಿನ್ ಹೋಗ್ತಾರಾ? ಇವೆಲ್ಲ ಅತ್ಯಂತ ಗಂಭೀರವಾದಂತ ವಿಚಾರಗಳು. ತುಮಕೂರು ಜಿಲ್ಲಾಡಳಿತ ಪ್ರಶ್ನೆನೇ ಮಾಡಲ್ಲ ಯಾರು ಅಂತ ತಿಳ್ಕೋಬಾರ್ದು. ಜನ ಪ್ರಶ್ನೆ ಮಾಡಕ್ಕಿದ್ದಾರೆ. ಕಾಮನ್ ಸೆನ್ಸ್ ಇಟ್ಕೊಂಡು ಕೆಲವೊಂದು ವರದಿಗಳನ್ನು ತಯಾರು ಮಾಡ್ಬೇಕಾಗ್ತದೆ. ಸತ್ಯ ಏನಿದೆ, ವಾಸ್ತವ ಏನಿದೆ ಅದು ಮಾಡ್ಬೇಕು. ಈಗ ಆಲ್ರೆಡಿ ಹಾಳು ಮಾಡಿರೋದು ಗಣಿಗಾರಿಕೆ ಕೋಟ ನಮ್ದಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಳು ಕೋಟ ಖಾಲಿ ಮಾಡಿ ಹಾಕಿರೋದು. ನಮ್ಮ ಮರಿಮಕ್ಳು ಕೋಟನೂ ಇಲ್ಲ. ಈಗ ಇಡೀ ತುಮಕೂರು ಜಿಲ್ಲೆ ಒಳಗೆ ಎಲ್ಲ ಬೆಟ್ಟ ಗುಡ್ಡ ಅರಣ್ಯ ಎಲ್ಲ ಬಕ್ಕಂಡ್ ಬಕ್ಕಂಡ್ ಹೋದ್ರೆ ಏ ಎಲ್ಲಿಗೆ ಹೋಗೋದು ನಾವು? ವಾಸ್ತವವಾಗಿ ವರದಿಗಳ ಆಧಾರದ ಮೇಲೆ, ಸ್ಥಳೀಯ ವರದಿ ಆಧಾರದ ಮೇಲೆ ಜಿಲ್ಲಾಧಿಕಾರಿಗಳು ಕೆಲಸ ಮಾಡ್ಬೇಕು. ಪೋಸ್ಟ್ ಮ್ಯಾನ್ ತರ ಕೆಲಸ ಮಾಡಿದ್ರೆ ಡಿ ಸಿಗಳು ಯಾಕ್ಬೇಕು ನಮ್ಗೆ? I A S I P S ನವ್ರು ಯಾಕ್ಬೇಕು? ಎಕ್ಸಿಕ್ಯೂಟಿವ್ಸ್ ಯಾಕ್ಬೇಕು? ಇದು ಅತ್ಯಂತ ಗಂಭೀರವಾದಂತ ಪ್ರಶ್ನೆ ಒಂದು. ಎರಡನೇದು, K M E R C L ಅಂತ ಹೇಳಿ ಏನು ಸರ್ವಿಸ್ ಕೆಲಸ ನಡೀತಾ ಐತೆ, ಇದ್ಯಾವುದು ಸಹ ಇ I A ಮತ್ತೆ ಎಸ್ ಐ ವರದಿಗಳಂದ್ರೆ, ಇ I ಅಂದ್ರೆ environmental impact assessment, socio impact assessment, ಇವ್ಯಾವ ದೀರ್ಘಕಾಲದ ಅಧ್ಯಯನ ಆಗೇ ಇಲ್ಲ.
ಐದು ವರ್ಷ ಆಯ್ತು ದಾರಿ.
ಯಾವುದೇ ಅಧ್ಯಯನ ಆಗದಲೆ ಎಷ್ಟು ಹಾನಿ ಆಗೈತೆ ಅನ್ನೋದೇ ಗೊತ್ತಿಲ್ದಲೆ K M E R C L ಸೆಪ್ಮಿಸ್ಗೆ ಎರಡ್ ಸಾವಿರದ ಹದಿನೆಂಟರಾಗ ವರದಿ ಕೊಟ್ಟಿದೀವಿ, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಬಿಟ್ಟೈತೆ ಅಂತ ಬಂದ್ಬಿಟ್ಟು ಸಿಕ್ ಸಿಕ್ಕಿತ್ತವೆಲ್ಲ ಕಾಂಕ್ರೀಟ್ ರೋಡ್ ಮಾಡ್ತೀನಿ, ಸಿಕ್ ಸಿಕ್ಕಿತ್ತ ಚರಂಡಿ ಮಾಡ್ತೀನಿ, ಸಿಕ್ ಸಿಕ್ಕಿತ್ತ ಬಿಲ್ಡಿಂಗ್ ಕಟ್ತೀನಿ ಅಂತಂದ್ರೆ ಹಾಳಾಗಿರೋ ಅರಣ್ಯ ಯಾರಪ್ಪ ಬೆಳೆಸೋರು? ಹಾಳಾಗಿರೋ ಪರಿಸರನ ಯಾರು ಉದ್ಧಾರ ಮಾಡೋರು? ಯಾರು ಅದ ಎಲ್ಲ ದುಡ್ಡು ಇದಕ್ಕೆ ಖಾಲಿ ಮಾಡಿದ್ಮೇಲೆ ಅದು ಅದನ್ನ ರಿಪೇರಿ ಮಾಡೋರು ಯಾರು? ಕನಿಷ್ಠ ಮಟ್ಟದ ಕಾಮನ್ ಸೆನ್ಸು ಇದು ಪ್ರತಿಯೊಬ್ಬ ನಾಗರಿಕರು ಯೋಚನೆ ಮಾಡ್ಬೇಕಾಗೈತಿ ಇವತ್ತಿನ ಪರಿಸ್ಥಿತಿ ಒಳಗೆ. ಇಲ್ಲಿಯ ವಾತಾವರಣ, ಇಲ್ಲಿಯ ಪರಿಸರ ಇದ್ರೆ ನೀವು ಕೆಲಸ ಮಾಡ್ಬೋದು, ನಾವು ಕೆಲಸ ಮಾಡ್ಬೋದು, ಜನನೂ ವಾತಾವರಣದ ವಾಸ ಮಾಡ್ತಾರೆ. ಇರೋದು ಸಾವಿರದ ಮುನ್ನೂರು ಕೋಟಿ, ಒಂದೊಂದು ತಾಲೂಕು ಎಲ್ಲ ಸೇರಿ ಎರಡೂವರೆ ಸಾವಿರ ಕೋಟಿ ದುಡ್ಡೈತೆ ಅಂದ್ಬಿಟ್ಟು ಸಿಕ್ ಸಿಕ್ತಾರಲ್ಲ ಕೆ ಟಿ ಪಿ ಪಿ ಕಾಯ್ದೆ.